ಬಟ್ಟೆ ಹಾಕ್ಬಿಡ ತೆಗ್ಯವು, ಏನು ಬೇಡ ಸುಮ್ಮನಿರು.
ಈ ದೇವ್ರು ಬರ್ತಾ ಇಲ್ಲ ಈಗ, ಅವಾಗ ಬಂದಿತ್ತೆ. ಮೈ ಮೇಲೆ ಇಟ್ರ ಲೆಕ್ಕ ನಾನೀಗ
ಮೈ ಮೇಲಿಲ್ಲ.
ಬಿಟ್ಟು ಬಂದೀನಿ ಈಗ. ನೀನು ಇಲ್ಲೇ ಮಾಡುವ, ಅಲ್ಲಿ ಬೇಡ, ಹಂಗೆ ನಮಸ್ಕಾರ ಮಾಡು, ಹಂಗೆ ಬಿಟ್ಟು.
ಸಾಕು.
ಕೆಂಚಪ್ಪ ಇಲ್ಲ ನಮ್ಮ ಯಜಮಾನ್ರು.
ಕೆಂಚಪ್ಪ.
ಮುಂಚೆ ಮನೆ.
ಕೆಂಚಪ್ಪ ಇಲ್ಲ.
ಕೆಂಚ ಬೆದರೋದಿಲ್ಲ ನಿಂಗೆ.
ಕೆಂಚಪ್ಪ ಅಂದ್ರೆ ಕೆಂಚಪ್ಪ ಮಾಡಿ.
ಇದು ಗಂಟೆ ತಕ್ಕಂಡು ಹಾಕು.
ಶಿವ.
ಹ್ಞೂ
ಕಾಯಿ.
ಬೇಡ ಮಾಡಬೇಡ.
ವಯಸ್ಸು ಚಿಕ್ಕದು ಅಂತ ಹೇಳಿ ಅವರು ಬೇಡ. ಈಗ ಎಲ್ಲರಿಗೂ ಒಂದು, ಈಗ ಎಲ್ಲರೂ ಬರೋಕೆ ಖಾಲಿ ಬೀಳ್ತಾರೆ ಇಲ್ಲ ಹಂಗೆ ಎಲ್ಲರಿಗೂ ಆಶೀರ್ವಾದ.
ಇಲ್ಲ, ಈಗ ಎಲ್ಲಾರು ಟೈಮ್ ಆಗ್ಬಿಡುತ್ತೆ ಸ್ವಲ್ಪ.
ನೀವು ಎಲ್ಲರಿಗೂ ಹಂಗೆ ಒಂದು ಆಶೀರ್ವಚನ ಮಾಡ್ಬಿಡಿ.
ಹಂಗೆಲ್ಲ ಏನಿಲ್ಲ. ಎಲ್ಲ ಹೇಗಿದ್ದೀರಾ?
ಇಲ್ಲ, ಮಾಡ್ರ ಮಾಡ್ರ.
ಎಲ್ಲ
ಎಲ್ಲ ಚೆನ್ನಾಗಿ.
ಎಲ್ಲ ಹೆಂಗಿದ್ದೀರಾ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಪಟಾಕಿ ಒಂದು ಹೊಡಿಬೇಡಿ ಅಷ್ಟೇ.
ಇಲ್ಲ ಸರ್.
ಆಮೇಲೆ ಕಂಡರ ಬಗ್ಗೆ ಮಾತಾಡಬೇಡಿ, ಸಾಲ ಮಾಡಬೇಡಿ.
ಇಲ್ಲ ಸರ್.
ಎತ್ತ ತಾಯಿ ತಂದೆಗೆ ಅನ್ನ ಹಾಕಿ ಹಾಸಿಗೆ ದೋಷ ಕಾಲು ಚಾಚಿ. ಇನ್ನಿನ್ನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಮಾತಾಡೋಕೆ ಬರಲ್ಲ. ಅಂದಾದ್ರೆ ಒಂದು ಸರಿ ಹೇಳ್ಬೇಕು ಅಂದರೆ, ಯಾವುದೋ ಊರಿಗೆ ಹೋಗಿ ಎಲ್ಲೋ ಸನ್ಮಾನ ಮಾಡಿಸ್ಕೊಂಡು ಯಾವುದೋ ಸ್ಟೇಟಿಗೆ ಹೋಗಿ ಏನೆಲ್ಲ ಸರಸ್ವತಿಪುರ ಗ್ರಾಮ ಬೆಳೆದೋಗ್ಬಿಟ್ಟಿದೆ. ನನ್ನಿಂದ ಅಲ್ಲ, ದೇವ್ರ ಶಕ್ತಿಯಿಂದ, ನಾವು ಮಾಡೋ ಕೆಲಸದಿಂದ. ಬಟ್ ನನಗೆ ತುಂಬ ಸಂತೋಷ ಆಗೋದು ಯಾವುದೋ ಊರಿಗೆ ಮಾಡೋದಕ್ಕಿಂತ ನಮ್ಮ ಊರು ಮಾಡೋದು ನನಗೆ ಹೆಮ್ಮೆ ಅನಿಸುತ್ತೆ ಸರಸ್ವತಿಪುರ ಗ್ರಾಮ ಅಲ್ಲಿ.
ಹಿಂದಕ್ಕೆ ಹಿಂದಕ್ಕೆ ಹಿಂದಕ್ಕೆ.
ಯಾಕಂದರೆ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ನನಗೆ ಕಾಲೋನಿ ಬೇರೆ, ಗೌಡ್ರ ಬೀದಿ ಬೇರೆ, ಸೆಟ್ಟು ಬೀದಿ ಬೇರೆ ನಂತರ ಇಲ್ಲ. ನಾನು ತುಂಬ ಖುಷಿ ಆಗೋದು ನಮ್ಮೂರು ಅಂದ್ರೆ ನನಗೆ. ನಮ್ಮೂರು ಅಂದ್ರೆ ನನಗೆ ಏನೋ ಒಂಥರ, ನಮ್ಮ ಅಪ್ಪ ಹೇಳ್ಬಿಟ್ಟಿದ್ದ, ನಾನು ಈ ಊರಿಗೆ ಊಟಕ್ಕೆ ಬಂದಿದ್ದೆ, ಈ ಊರನ್ನ ನೀವು ಮರಿಬಾರ್ದು ಅಂತ. ಹಾಗಾಗಿ ನಾನು ಈ ಊರಿಗೆ ನಾನು ಭಾಳ ಪ್ರಾಮುಖ್ಯತೆ ಕೊಡೋದು. ದೇವಸ್ಥಾನ ಎಲ್ಲೆಲ್ಲ ಮಾಡ್ಬಿಡ್ತಿದ್ದೆ ನಾನು. ನನಗೆ ನಾನು ದೇವ್ರನ್ನ ಕೇಳಿದೆ, ನನಗೆ ಈ ಊರಿಗೆ ಇರಬೇಕು, ನನಗೆ ಏನೋ ಕುರು ಕೊಡಬೇಕು ಅಂತ. ಆಗ 5 ಅಡಿ ನೀರು, 8 ಅಡಿ ವಿಗ್ರಹ ಮೂರ್ತಿ ಅವೆಲ್ಲ ನೋಡಿರ್ತಿದ್ರು, ಉದ್ಧವ ಮೂರ್ತಿ. ಸರಸ್ವತಿಪುರಕ್ಕೆ ಯಾವತ್ತೂ ನಾನು ಮೊದಲ ಪ್ರಾಮುಖ್ಯತೆ, ಬರೀ ಇಲ್ಲಿಗೆ ಅಂತಲ್ಲ, ಇಡೀ ಅಲ್ಲಿ ಊರೊಳಕ್ಕೂ ಅಷ್ಟೇ. ನಾನು ಮೊದಲೊಂದ್ಸಲಾಗಿ ಇದು ದೇವಸ್ಥಾನ ಒಂದು ಸುಮ್ಮನೆ ಏನೋ ಹೇಳ್ಕೊಂಡು ಕಥೆಯನ್ನು ಇವತ್ತು ಶಿವಗೆ ಹೇಳಿದ್ದೆ ನಾನು, ನಾವೊಂದು ಹಳ್ಳಿ ಸೇವೆ ಮಾಡ್ತೀವಿ ಅಂತ. 3 ಲಕ್ಷ ಆಗ್ಬೇಕು, 5 ಲಕ್ಷ ಆಗ್ಬೇಕು ಅಂತ ಏನಿಲ್ಲ, ಆಗ್ಬೇಕು ಅಷ್ಟು ಲಕ್ಷ ಏನಿಲ್ಲ, ಸಣ್ಣ ಗುಡಿನೂ ಕಟ್ಬೋದು. ಬಿಗಿ ಇದೆ ಅಂದ್ರೆ ನೋಡಿ, ನಾವೊಂದು ಹಳ್ಳಿ ಸೇವೆ ಮಾಡ್ತೀವಿ, ಅದ್ರ ಊಟದ ಖರ್ಚು ಅವತ್ತು ಏನೇ ಬರಲಿ, ಅವತ್ತು ಇಷ್ಟೇ ಲಕ್ಷದ ನೀವು ಖರ್ಚು, ಊಟದ ಖರ್ಚು ನಾವು ಹಿಂಗೆ ಕೊಡ್ತೀನಿ. ಅದಕ್ಕೊಂಚೂರು ಹಳ್ಳಿ ಸೇವೆ ಮಾಡ್ತೀನಿ, ನೀವು ಒಂಚೂರು ಹಾಕೋಣಾದ್ರೆ ಹಾಕೇಳಿ, ಯಾರನ್ನೋ ಬೇಡ್ಕೊಳೋ ಬದಲು ನಾನು ಸ್ವಲ್ಪ ಹಾಕ್ತೀನಿ. ಒಂದು ಸಣ್ಣ ಗುಡಿ ಕಟ್ಕೊಡ್ತೀನಿ. ಗುಡಿ ಸೋರುವಾಗ ನಂಗೊಂಚೂರು ಬೇಜಾರಾಗುತ್ತೆ, ಯಾವುದೋ ಒಂದು ಕ್ಷೇತ್ರ ಬೆಳೀಲಿ, ನಾ ಇಲ್ಲಿ ಇದೊಂದೇ ಅಲ್ಲ, ನಮ್ಮೂರು ಬೆಳೆಸ್ಬೇಕು ಅಂತಿದ್ದೀನಿ. ಅಲ್ಲೂ ಸ್ವಲ್ಪ ಸಹಕಾರ ಮಾಡಿಲ್ಲ, ನೀವು ಸಹಕಾರ ಮಾಡೋದು ಸ್ವಲ್ಪ ಹೊಂಚ್ಕೊಳ್ರಿ ತಮ್ಮ. ನಾವು ಸ್ವಲ್ಪ ಹಳ್ಳಿ ಸೇವೆ ಮಾಡ್ತೀವಿ, ಅವತ್ತೊಂದು ಒಳ್ಳೆ ಹಿಂಗೆ ವಿಜೃಂಭಣೆಯಿಂದ ಮಾಡೋಣ, ಒಂಚೂರು ಊಟ ಹಾಕ್ಸೋಣ ಅಂತ ನನ್ನ ಭಾವನೆ. ಅಥವಾ ಇನ್ನು ವರ್ಷಕ್ಕೊಂದ್ಸರಿ, ನಾನು ಅಷ್ಟೊಂದು ಶ್ರೀಮಂತ ಅಲ್ಲ, ನನಗೊಂದು ಆಸೆ ಇದೆ.
ಒಂದು 30 ಮನೆಯಿಂದ ಒಂದು 30 ಸೀರೆ ಯಾರು ಕೊಡ್ಬೇಕು ಅಂತ ನಮ್ಮ ಹೆಣ್ಮಕ್ಳು, ನಮ್ಮ ಅತ್ತಂಗಿಯರಿಗೆ. ಯಾರ್ಯಾರ ನಿಮ್ಮ ಮನೆ ಯಾರು ಉಟ್ಕೊಳ್ರಿ ನೀವು, ಒಂದೊಂದು ಸೀರೆನ ಕೊಡೋ ಜವಾಬ್ದಾರಿ ನಮ್ಮದು. ಅದು ನಾಳೆಗೋ ನಾಡ್ದೋ ಕೊಡೋಣ ಅಂತ. ನಾಳೆಗೆ ಮತ್ತೆ ನಾವು ಬರೋಕೆ ಪದೇ ಪದೇ ಬರೋಕ್ಕಾಗಲ್ಲ ಅನ್ಸುತ್ತೆ.
ಅಲ್ಲ, ನಾಳೆಗೆ ಒಂದು ಕಾರ್ಯಕ್ರಮ ಐತಲ್ಲ.
ನಿಮ್ಮ ಕಾರ್ಯಕ್ರಮ ನೀವು ಮಾಡ್ಕೊಂಡು, ನಾವು ಕಾರ್ಯಕ್ರಮದಾರಲ್ಲ, ನಾವೇನಾದ್ರು ಬರೇ
ಅಲ್ಲ, ಇದು ಅಲ್ಲ, ಹಂಗಲ್ಲ, ನಾವು ಈಗ ದಾನಿಗಳಿಗೆ ಸನ್ಮಾನ ಸಮಾರಂಭ.
ನೀವು ದಾನಿಗಳಿಗೆ ಮಾಡಿ ಸನ್ಮಾನ, ನನಗೆ ಬೇಡ.
ನಿಮ್ದು ದಾನ ಇಲ್ವಾ?
ನಾವು ದಾನ ಏನು ಮಾಡಿದ್ವಲ್ಲ, ಏ ಅದೇನಿಲ್ಲ, ಅದೆಲ್ಲ ಅಂದಾತ್ರಿದ್ದಾರೆ ನನ್ನ ಬೆನ್ನಿಂದೆ.
ಶ್ರೇಷ್ಠ ದಾನ. ಅಲ್ಲ, ಇರ್ಲಿ, ಆದ್ರೂ ಹೋದ ವರ್ಷ ಬರ್ಲಿಲ್ವಾ?
ದನಕಾಯರು ಇಬ್ರು ಜೋರಿದ್ದಾರೆ.
ಹೋದ ವರ್ಷ ಬಂದಿದ್ರ?
ಒಂದ್ಸರಿ ಬಂದು ಸಾಕು, ಒಂದು ಊರಿಗೆ ಪದೇ ಪದೇ ನೆಂಟರು ಒಂದ್ ಸರಿ ಬರ್ಬೇಕು, ಪದೇ ಪದೇ ಬಂದು ಸರಿ ಆಗಲ್ಲ ಅದೆಲ್ಲ.
ಬರ್ಲಿ, ವರ್ಷಕ್ಕೆ ಒಂದ್ ಸರಿ ಅಲ್ಲ, ವರ್ಷಕ್ಕೆ ಒಂದೇ ಸರಿ ಅಲ್ಲ, ವರ್ಷಕ್ಕೆ ಒಂದೇ ಸರಿ.
ಒಂದ್ ದಿವಸ ಬಂದಿರಲ್ಲ ಈಗ, ಮತ್ತೆ ಇವತ್ತು ಬಂದಿಲ್ಲ ಸಾಕಲ್ಲ.
ಹೋದನೇ ವರ್ಷ, ನಾಳೆ ಇವತ್ತಿಂದ ಇದಲ್ಲ, ಎಲ್ಲರೂ ಬರ್ತಾರೆ, ಎಲ್ಲರಿಗೂ ಇದಾಗಿ.
ನಾಳೆ ನೀವು ದೊಡ್ಡ ದೊಡ್ಡವರಿಗೆ ದಾನಿಗಳಿಗೆ ಸನ್ಮಾನ ಮಾಡ್ಬೇಕು.
ಅಯ್ಯೋ ದೊಡ್ಡದು.
ನಾನ್ ದೊಡ್ಡನಾಗೇ ಇಲ್ಲ, ನನಗೆ ಬೇಡ. ಹಾ ಸರ್, ಕರೆಕ್ಟ್ ಅಲ್ವಾ?
ಕೋಟ್ಯಾಂತರ ಜನ ಭಕ್ತರ ಹೃದಯ ವಾಸಿಯಾಗಿರ್ತಕ್ಕಂಥ ಶ್ರೀಯುತ ರಾಮದುರ್ಗ ಗುರುಗಳು ಈ ದಿನ ನಮ್ಮ ಈ ಒಂದು ಕಾಲೋನಿಗೆ ಆಗಮಿಸಿರ್ತಾರೆ. ಇವರಿಗೆ ನಮ್ಮ ವಿನಾಯಕ ಸೇವಾ ಸಮಿತಿಯ ಪರವಾಗಿ ಶಾಲು ಹಾಗೂ ಪುಷ್ಪಮಾಲಿಕೆಯನ್ನು ಅರ್ಪಿಸೋದ್ರ ಮೂಲಕ ಚಿಕ್ಕ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಹೇಳಿ ಬನ್ನಿ ನಚರಪ್ಪ.
ವಿಡಿಯೋ ಮಾಡಿ ಫೇಸ್ಬುಕ್.
ಅದ್ರ ಮೇಲೆ ಹಾಕ್ಬೋದು, ತೆಗಿಬಾರ್ದು ಅಮ್ಮನ ಕಿರೀಟ.
ಹಾಂ, ಹಾಕಿ ಹಾಕಿ. ಬರ್ಲಾ? ವಿಡಿಯೋ ಮಾಡ್ರಿ, ವಿಡಿಯೋ ಮಾಡಿ ಫೇಸ್ಬುಕ್ ಹಾಕಿ ಎಲ್ಲ.
ಇಡ್ಕೊಳ್ಳ ಹೇಗೆ ತೂಕ ಐತೆ ನೋಡಿ.
ಆಯ್ತು.
ಇದು ಭಾಳ ಖುಷಿಯಾಗೋದು ಏನು ಸಂಗತಿ ಅಂದರೆ, ನೀವು ಕೊಡೋ ಪ್ರೀತಿ, ನಿಮ್ಮ ವಿಶ್ವಾಸ, ಅದಕ್ಕೆ ನಾನು ಚಿರಋಣಿ. ಇದು ಈ ಸನ್ಮಾನ, ಈ ಸಮಾರಂಭ ಎಲ್ಲ ನಂಗೆ ಅಷ್ಟೊಂದು ಖುಷಿ ಆಗಲ್ಲ ಅಂತ ಸಾಮಾನ್ಯ ನೋಡಿರ್ತೀನಿ. ನೀವು ಹೂವಿನಾರ ಹಾಕಿದ್ರೆ 2 ನಿಮಿಷ ಬತ್ತೋಗ್ಬಿಡುತ್ತೆ ಹೂವಿನಾರ.
ನೀವು ಸನ್ಮಾನ ಸ್ವೀಕರಿಸಲ್ಲ ಅಂತ ಗೊತ್ತು, ಎಲ್ಲರಿಗೂ ತಿಳಿದಿರೋ ವಿಷಯ. ಆದ್ರೆ ನಮ್ಮ ಆಸೆ.
ನಿಮ್ಮ ಆಸೆ ಪ್ರೀತಿಲಿ ಇರಲಿ ಅಂತ ನನ್ನ ಭಾವನೆ. ಈ ಹೂವಿನಾರ 2 ನಿಮಿಷ ಇರಲ್ಲ, ಇದೆಲ್ಲ ಕೊಳ್ತೋಗ್ಬಿಡುತ್ತೆ, ಉಳ್ತೋಗ್ಬಿಡುತ್ತೆ. ನಿಮ್ಮ ಪ್ರೀತಿ ಚಿರಕಾಲ ಹಿಂಗೆ ಇರಲಿ. ಲೇಟ್ ಆಗ್ಬಿಟ್ಟಿತ್ತು, ಮಕ್ಕಳು ಹಸ್ಕೊಂಡಿದ್ದಾರೆ. ಒಂಚೂರು ಒಂಚೂರು ಹಾಕ್ಕೊಂಬಿಡೋಣ ಎಲ್ಲ ಹೋಗಿ, ಹಾಕ್ಯಣ ಬೇಡವಾ?
ಓಣೆ ಓಣೆ.
ಚೆನ್ನಾಗಿ.
ಹಾಕ್ಕೊಂಬಿಡೋಣ.
ಕೊಡಿ ಗಾಡಿ ರಮಣ.